ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಧಮಾಕ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿರುವಂತ ಒಂದು ಕಂಪನಿಯ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆ ಧಮಾಕ ಅಂತಂದ್ರೆ ನಂಬರ್ಸ್ ಅನ್ನ ನೋಡಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ, ನೋಡೋಣ. ಜೊತೆಗೆ ಈ ರಿಸಲ್ಟ್ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಹಾಗಾಗಿ ನಮ್ಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗತ್ತೆ. ನೋಡೋಣ, ಮೊದಲು ಕಂಪನಿಯ ರಿಸಲ್ಟ್ ಹೇಗಿದೆ, ಯಾವ ಕಂಪನಿ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನೋಡಬಹುದು, ಡಿಕ್ಸಾನ್ ಟೆಕ್ನಾಲಜೀಸ್ ಇಂಡಿಯಾ ಲಿಮಿಟೆಡ್. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಈ ಕಂಪನಿಯ ರಿಸಲ್ಟ್ ಇತ್ತು ಇವತ್ತು. ಅರೌಂಡ್ 4, 4:30 ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಆಗಿದೆ. ಅಂದ್ರೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ನೋಡೋಣ ಮೊದಲು ರಿಸಲ್ಟ್ ಹೇಗಿದೆ ಅಂತ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಲ್ಯಾಕ್ಸ್. ಹಾಗೆ ಜೂನ್ 2024 ಡೇಟಾ ಇಲ್ಲಿದೆ, ಮಾರ್ಚ್ 2025, ಹಾಗೆ ಜೂನ್ 2025 ಇಯರ್ ಆನ್ ಇಯರ್, ಹಾಗೆ ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೇಟಾ ಇದೆ. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ 6,58,798 ಇತ್ತು. ಹಿಂದಿನ ಕ್ವಾರ್ಟರ್ಲಿ 10,30,382, ಈಗ 12,83,734 ಆಗಿದೆ. ಇಯರ್ಲಿ ನಿಯರ್ಲಿ ಡಬಲ್ ಆಗಿದೆ ಕಂಪನಿಯ ರೆವಿನ್ಯೂ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. 10,30,000ದಿಂದ 12,83,000ಕ್ಕೆ ಅಪ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ 2.5 ಲಕ್ಷ ಜಾಸ್ತಿ ಆಗಿದೆ ಹಿಂದಿನ ಕ್ವಾರ್ಟರ್ಗೆ ಹೋಲಿಸಿದ್ರೆ. ಅಂದ್ರೆ ಇದು ಲಕ್ಷಗಳಲ್ಲಿರುವಂತದ್ದು numbers. Revenue wise solid performance ನೋಡ್ಲಿಕ್ಕೆ ಸಿಕ್ಕಿದೆ. ಬರೀ ರೆವಿನ್ಯೂ ನೋಡಿದ್ರೆ ಆಗಲ್ಲ, ಎಕ್ಸ್ಪೆನ್ಸಸ್ ಕೂಡ ನೋಡಬೇಕಾಗುತ್ತೆ. ಟೋಟಲ್ ಎಕ್ಸ್ಪೆನ್ಸಸ್ ಎಷ್ಟು ಮಾಡಿದೆ ಕಂಪನಿ ಅಂತ ನೋಡಿದರೆ ಹಿಂದಿನ ವರ್ಷ 6,41,570ನ್ನ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 9,98,192 ಲಕ್ಷ, ಈಗ 12,47,858 ಲಕ್ಷವನ್ನ ಖರ್ಚು ಮಾಡಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಅಥವಾ ಎಕ್ಸೆಪ್ಷನಲ್ ಐಟಮ್ಸ್. ನೋಡಬಹುದು, ಹಿಂದಿನ ವರ್ಷ 17,228 ಇತ್ತು. ಹಿಂದಿನ ಕ್ವಾರ್ಟರ್ಲಿ 32,190, ಈಗ 35,876. ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಬಂದಿರುವಂತ ಪ್ರಾಫಿಟ್ ಇದು. ಅಂದ್ರೆ ಇಯರ್ಲಿ ಕಂಪೇರ್ ಮಾಡಿದ್ರೆ ಮೋರ್ ದೆನ್ ಡಬಲ್ ಆಗಿದೆ. ಕ್ವಾರ್ಟರ್ಲಿ ಕೂಡ 32,190ರಿಂದ 35,876ಕ್ಕೆ ಅಪ್ ಆಗಿದೆ. ಓವರ್ ಆಲ್ ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಂತರ ಜಾಯಿಂಟ್ ವೆಂಚರ್ ನ ಶೇರ್ ಪ್ರಾಫಿಟ್ ಕೂಡ ಆಡ್ ಆಗುತ್ತೆ. ಆಡಾದ ನಂತರ ಇನ್ನು ಜಾಸ್ತಿ ಆಗುತ್ತೆ ಕಂಪನಿಯ ನಂಬರ್ಸ್. ಇನ್ನು ಎಕ್ಸೆಪ್ಷನಲ್ ಐಟಮ್ಸ್ ಲಾಸ್ಟ್ ಕ್ವಾರ್ಟರ್ ಅಲ್ಲಿ 25,037 ಲಕ್ಷ ಆಡ್ ಆಗಿತ್ತು. ಬಟ್ ಈ ಸಲ ಯಾವುದು ಇಲ್ಲ. ಹಾಗಾಗಿ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಚೇಂಜ್ ಆಗಿತ್ತು. ನೋಟ್ ನಂಬರ್ 4 ಅಲ್ಲಿ ಕೊಟ್ಟಿರ್ತಾರೆ ಏನಿದು, ಯಾಕೆ ಆಡ್ ಆಗಿತ್ತು ಅಂತ, ಅದನ್ನು ಕೂಡ ನೋಡೋಣ. ಹಾಗಾಗಿ ಕಂಪನಿಯ ನಂಬರ್ಸ್ ಮುಂದೆ ಚೇಂಜ್ ಆಗುತ್ತೆ. ಬಟ್ ಈ ಎಕ್ಸೆಪ್ಷನಲ್ ಐಟಮ್ಸ್ ಅನ್ನ ತೆಗೆದು ನೋಡಿದ್ರೆ ಕಂಪನಿಯ ಕೋರ್ ಬಿಸ್ನೆಸ್ ಇಂದ ಬಂದಿರುವಂತಹ ಪರ್ಫಾರ್ಮೆನ್ಸ್ ಸಾಲಿಡ್ ಇಂಪ್ರೂವ್ಮೆಂಟ್ ಇದೆ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಕಂಪನಿಯ net profit for the period ನಾವು ಈ ರೋನಲ್ಲಿ ನೋಡಿದ್ರೆ ನೋಡಬಹುದು, 13,970 ಇತ್ತು ಹಿಂದಿನ ಕ್ವಾರ್ಟರ್ಲಿ, ಸಾರಿ ಹಿಂದಿನ ವರ್ಷ.
ಹಿಂದಿನ ಕ್ವಾರ್ಟರ್ಲಿ 46,495, ಈಗ 28,002. ಅಂದ್ರೆ ಇದು 280 ಕೋಟಿ. ಹಿಂದಿನ ವರ್ಷ 139 ಕೋಟಿ ಇತ್ತು, ಹಿಂದಿನ ಕ್ವಾರ್ಟರ್ಲಿ 464 ಇತ್ತು. ಬಟ್ 464 ಯಾಕೆ ಅಂತಂದ್ರೆ ಇಲ್ಲಿ 250 ಕೋಟಿ ಆಡ್ ಆಗಿತ್ತು ಎಕ್ಸೆಪ್ಷನಲ್ ಐಟಮ್ಸ್. ಹಾಗಾಗಿ ಇನ್ ಕೇಸ್ ಆ 250 ಕೋಟಿಯನ್ನ ತೆಗೆದ್ರೆ ಕಂಪನಿಯ ಲಾಭ ಎಷ್ಟಾಗುತ್ತೆ? 214 ಕೋಟಿ ಆಗುತ್ತೆ. 214 ಕೋಟಿಗೆ ಹೋಲಿಸಿದ್ರೆ 280 ಕೋಟಿ ಜಾಸ್ತಿನೇ ಅಲ್ಲ. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಎಕ್ಸೆಪ್ಷನ್ ಐಟಮ್ಸ್ ಅನ್ನ ಆಚೆ ಇಟ್ರೆ. ನಂತರ EPS ಅಲ್ಲಿ ಸೇಮ್ ಬದಲಾವಣೆಗಳಾಗುತ್ತೆ, ಯಾಕಂದ್ರೆ ಎಕ್ಸೆಪ್ಷನ್ ಐಟಮ್ಸ್ ಆಡ್ ಆಗಿರೋದ್ರಿಂದ ನಂಬರ್ಸ್. ಬಟ್ ಎಕ್ಸೆಪ್ಷನ್ ಐಟಮ್ಸ್ ತೆಗೆದು ನೋಡಿದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. ನೋಟ್ ನಂಬರ್ 4 ಅಲ್ಲಿ ಏನ್ ಮೆನ್ಷನ್ ಆಗಿದೆ ನೋಡೋಣ. ನೋಡಬಹುದು, On July 8, holding company entered into share subscription and purchase agreement with Aditya Infotech Limited. ಅಂದ್ರೆ ಇಲ್ಲಿ 95 ಲಕ್ಷ ಷೇರುಗಳನ್ನ ಕಂಪನಿ ಮಾರಾಟ ಮಾಡಿದೆ ಜಾಯಿಂಟ್ ವೆಂಚರ್ ಅಲ್ಲಿ. ಅದರಿಂದ ಬಂದಿರುವಂತ ಅಮೌಂಟ್ ಇದು 25,037 ಲಕ್ಷ, ಅಂದ್ರೆ 250 ಕೋಟಿ. ಹಾಗಾಗಿ ಅದನ್ನ ಎಕ್ಸೆಪ್ಷನಲ್ ಐಟಮ್ಸ್ ಅಲ್ಲಿ ಮೆನ್ಷನ್ ಮಾಡಿದೆ. ಇದು ಒನ್ ಟೈಮ್ ಬದಲಾವಣೆಗಳಷ್ಟೇ, ಪದೇ ಪದೇ ಆಗುವಂತದ್ದಲ್ಲ. ಹಾಗಾಗಿ ಅದನ್ನು ನಾವು ತೆಗೆದು ನೋಡಿದಾಗ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇನ್ನು ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಸೆಗ್ಮೆಂಟ್ ವೈಸ್, ಹಾಗೆ ಕಂಪನಿಯ ರಿಸಲ್ಟ್ ನ ಕೀ ಹೈಲೈಟ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು. Revenue wise year on year 95% up ಆಗಿದೆ. ಎಬಿಟಾದಲ್ಲಿ 89% ಅಪ್ ಆಗಿದೆ year on year. Margins, especially EBITDA margin 10 basis points down ಇದೆ, 3.9 ಇಂದ 3.8 ಗೆ ಇಳಿದಿದೆ. ನಂತರ PBT ಅಲ್ಲಿ 103% year on year growth ನೋಡ್ಲಿಕ್ಕೆ ಸಿಕ್ಕಿದೆ. PBT margins ಅಲ್ಲಿ 20 ಬೇಸಿಸ್ ಪಾಯಿಂಟ್ಸ್ ಇಂಪ್ರೂವ್ ಆಗಿದೆ, 2.7% ಇಂದ 2.9% ಗೆ ಅಪ್ ಆಗಿದೆ. ಹಾಗೆ ಪ್ಯಾಟ್ ನೋಡಬಹುದು, 100% ರೈಸ್ ಆಗಿದೆ ಇಯರ್ ಆನ್ ಇಯರ್. 139 ಕೋಟಿ ಪ್ಲಸ್ ಇತ್ತು, ಈಗ 280 ಕೋಟಿ ಆಗಿದೆ, ಡಬಲ್ ಆಗಿದೆ ಇಯರ್ ಆನ್ ಇಯರ್. ಹಾಗೆ ಪ್ಯಾಟ್ ಮಾರ್ಜಿನ್ ಅಲ್ಲೂ ಕೂಡ 10 ಬೇಸಿಸ್ ಪಾಯಿಂಟ್ಸ್ ಇಂಪ್ರೂವ್ ಆಗಿದೆ, 2.1 ಇಂದ 2.2 ಗೆ ಅಪ್ ಆಗಿದೆ. ಫ್ರೀ ಕ್ಯಾಶ್ ಫ್ಲೋ ನೋಡಬಹುದು, 57 ಕ್ರೋರ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಲಾಸ್ಟ್ ಇಯರ್ 124 ಕ್ರೋರ್ಸ್ ಮೈನಸ್ ಇದ್ದು, ಈಗ 57 ಕೋಟಿ ಪ್ಲಸ್ ಇದೆ ಫ್ರೀ ಕ್ಯಾಶ್ ಫ್ಲೋ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇಲ್ಲೆಲ್ಲ ನಂಬರ್ಸ್ ಅನ್ನ ನೋಡಿದ್ರೆ. ಇನ್ನು ನೆಟ್ ಡೆಟ್ ಅಲ್ಲೂ ಕೂಡ ಮೈನಸ್ ಆಗಿದೆ, 214 ಕೋಟಿ. ROC 60 basis points rise ಆಗಿದೆ. ROE 140 basis points up ಆಗಿದೆ. ವರ್ಕಿಂಗ್ ಕ್ಯಾಪಿಟಲ್ ಡೇಸ್ +1 ಆಗಿದೆ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, mobile and other EMS division ನೋಡಬಹುದು. ಹಿಂದಿನ ವರ್ಷ 5,192 ಕೋಟಿ ಇತ್ತು revenue mobile and other EMS division ಅಲ್ಲಿ. ಈಗ 11,663 ಕೋಟಿ ಆಗಿದೆ. ಅಂದ್ರೆ ಮೋರ್ ದೆನ್ ಡಬಲ್ ಆಗಿದೆ ಕಂಪನಿಯ mobile and other EMS division business. ಇಲ್ಲೇ ನೋಡಬಹುದು, 125% ಅಪ್ ಆಗಿದೆ. ಹಾಗೆ quarter on quarter 28% up ಆಗಿದೆ. 9,102ರಿಂದ 11,663ಕ್ಕೆ ಅಪ್ ಆಗಿದೆ. ಇನ್ನು ಆಪರೇಟಿಂಗ್ ಪ್ರಾಫಿಟ್ ಗೆ ನೋಡಬಹುದು, ಯಾವ ರೀತಿ ಕಾಂಟ್ರಿಬ್ಯೂಷನ್ ಬಂದಿದೆ mobile and other EMS division ಇಂದ ಅಂತ. 131% ರೈಸ್ ಆಗಿದೆ ಇಯರ್ ಆನ್ ಇಯರ್. ಹಾಗೆ ಕ್ವಾರ್ಟರ್ಲಿ 13% ರೈಸ್ ಆಗಿದೆ ಈ ಸೆಗ್ಮೆಂಟ್. ಇನ್ನು consumer electronics and appliances business ಅಲ್ಲಿ ಡಿಕ್ಲೈನ್ ಇದೆ, 21% ಡಿಕ್ಲೈನ್ ಆಗಿದೆ year on year. Quarterly 2% decline ಇದೆ. ಬಟ್ ಕಂಪನಿ ಆಪರೇಟಿಂಗ್ ಪ್ರಾಫಿಟ್ ಗೆ ಕಾಂಟ್ರಿಬ್ಯೂಷನ್ ಬಂದಿದೆ. Year on year 38% up ಆಗಿದೆ, ಕ್ವಾರ್ಟರ್ಲಿ 5% ಮೈನಸ್ ಆಗಿದೆ. ಇನ್ನು ಹೋಮ್ ಅಪ್ಲಯನ್ಸಸ್ ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ ಸ್ಲೈಟ್ಲಿ.
ಬಿಗ್ ಚೇಂಜಸ್ ಇಲ್ಲ, ಬಟ್ ಸ್ಲೈಟ್ಲಿ ಅಪ್ ಆಗಿದೆ. ನಂತರ ಲೈಟಿಂಗ್ ಪ್ರಾಡಕ್ಟ್ಸ್ ಅಲ್ಲಿ ರೆವೆನ್ಯೂ ಡಿಕ್ಲೈನ್ ಆಗಿದೆ. 127ರಿಂದ 188 ಇಳಿದಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡಿಕ್ಲೈನ್ ಇದೆ. ಸೊ ಈ ಮೂರು, ಸಾರಿ, ಮೂರು ಅಥವಾ ನಾಲ್ಕು ಸೆಗ್ಮೆಂಟ್ಸ್ ಇದೆ ಇದರಲ್ಲಿ. ನಾಲ್ಕು ಸೆಗ್ಮೆಂಟ್ಸ್ ಅಲ್ಲಿ ಕಂಪನಿಯ ಕೋರ್ ಸೆಗ್ಮೆಂಟ್ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿದೆ. ಇನ್ನ ಉಳಿದ ಸೆಗ್ಮೆಂಟ್ಸ್ ಕಡಿಮೆ ಕಾಂಟ್ರಿಬ್ಯೂಷನ್ ಮಾಡುವಂತವು, ಬಟ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಬಟ್ ಕಂಪನಿಯ ಕೋರ್ ಬಿಸ್ನೆಸ್ ಏನಿದೆ, ಇಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ಇದೆ. ಮೊಬೈಲ್ಸ್ ಹಾಗೂ other electronic manufacturing services division ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಅಂದ್ರೆ ಕಂಪನಿ ತನ್ನ ಮೇಜರ್ ಫೋಕಸ್ ಅನ್ನ ತನ್ನ ಕೋರ್ ಬಿಸ್ನೆಸ್ ಕಡೆ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಇಲ್ಲಿ ಸಾಲಿಡ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. 125% ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಇಯರ್ಲಿ ಕಂಪೇರ್ ಮಾಡಿದ್ರೆ. ಇವನ್ ಕ್ವಾರ್ಟರ್ಲಿ ಕೂಡ 28% ಗ್ರೋತ್ ಇದೆ ರೆವಿನ್ಯೂ ನಲ್ಲಿ ನೋಡಬಹುದು. ಒಟ್ಟಿನಲ್ಲಿ ಕಂಪನಿ ತುಂಬಾ ಚೆನ್ನಾಗಿ ತನ್ನ ಬಿಸ್ನೆಸ್ ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಂಡಿದೆ. ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ಇನ್ನು ಕಂಪನಿಯ ಬಗ್ಗೆ ನೋಡಿದ್ರೆ ಸ್ಟಾಕ್ PE ನೋಡಬಹುದು, 114 ಇದೆ. 5 ಇಯರ್ಸ್ PE compare ಮಾಡಿದ್ರೆ 127 ಇಂದ 114 ಬಂದಿದೆ ಇದರಲ್ಲಿ. ಬಟ್ ಇಂಡಸ್ಟ್ರಿ PE ಗೆ ಕಂಪೇರ್ ಮಾಡಿದ್ರೆ ತುಂಬಾನೇ ಓವರ್ ವ್ಯಾಲ್ಯೂಡ್ ಅನ್ಸುತ್ತೆ ಸ್ಟಾಕ್. 38.5 ಇದೆ ಇಂಡಸ್ಟ್ರಿ PE, but ಈ ಸ್ಟಾಕ್ 114 ಅಲ್ಲಿ ಇದೆ. ವ್ಯಾಲ್ಯೂಯೇಷನ್ ವೈಸ್ ಖಂಡಿತ ಹೈ ಅಲ್ಲಿ ಇದೆ. ಪೆಗ್ ರೇಷಿಯೋ ನೋಡಿದ್ರು ಕೂಡ 1.9 ಇದೆ. ಅಂದ್ರೆ ಓವರ್ ವ್ಯಾಲ್ಯೂಡ್ ಅನ್ನೋದನ್ನೇ ತೋರಿಸ್ತಾ ಇದೆ. ಯಾಕಂದ್ರೆ ಇದು ಬಿಲೋ 1 ಇದ್ರೆ ಅದು ಖಂಡಿತ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಕನ್ಸಿಡರ್ ಆಗುತ್ತೆ. ಬಟ್ 1.9 ಇದೆ ಅಂದ್ರೆ ಆಲ್ಮೋಸ್ಟ್ ಡಬಲ್. ವ್ಯಾಲ್ಯೂಯೇಷನ್ ವೈಸ್ ಖಂಡಿತ ಸದ್ಯದ ಮಟ್ಟಿಗೆ ಎಂಟರ್ ಆಗ್ಲಿಕ್ಕೆ ಒಳ್ಳೆ ಲೆವೆಲ್ ಅಲ್ಲ ಅಂತಾನೆ ಹೇಳ್ಬೋದು ಸ್ಟಾಕ್ ಅನ್ನ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಒಳ್ಳೆ ಅಪರ್ಚುನಿಟಿ, ಒಳ್ಳೆ ಲಾಭ ಅಂತೂ ಆಗ್ತಾ ಇದೆ. ಬಟ್ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಗೊತ್ತಿಲ್ಲ. ಪರ್ಫಾರ್ಮೆನ್ಸ್ ಅಂತೂ ಸಾಲಿಡ್ ಆಗಿದೆ. ನಾಳೆ ರಿಯಾಕ್ಷನ್ ಹೇಗಾದ್ರೂ ಇರ್ಲಿ, ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಈಗಾಗಲೇ ಎಂಟರ್ ಆಗಿರೋರು. ಬಟ್ ಈಗ ಎಂಟರ್ ಆಗ್ಲಿಕ್ಕೆ ಖಂಡಿತ ಇದು ಸರಿಯಾದ ಸಮಯ ಅಲ್ಲ ಅಂತ ಅನ್ಸುತ್ತೆ ಕಂಪೇರ್ ಟು ವ್ಯಾಲ್ಯೂಯೇಷನ್. ಅದರಲ್ಲೂ ಪೆಗ್ ರೇಷಿಯೋ ಅರ್ನಿಂಗ್ಸ್ ಗ್ರೋತ್ ಅನ್ನ ಕಂಪೇರ್ ಮಾಡುತ್ತೆ. ಅಟ್ಲೀಸ್ಟ್ ಇಲ್ಲಾದ್ರೂ ನಮ್ಗೆ 1 ಅಥವಾ ಬಿಲೋ 1 ಇದ್ರೆ ಕಾನ್ಫಿಡೆಂಟ್ ಆಗಿ ಎಂಟರ್ ಆಗ್ಬೋದು, PE ಸ್ವಲ್ಪ ಹೈ ಅಲ್ಲಿ ಇದ್ರು ಕೂಡ. ಬಟ್ ಅಲ್ಲೂ ಕೂಡ ಓವರ್ ವ್ಯಾಲ್ಯೂಡ್ ಅಂತಾನೆ ತೋರಿಸ್ತಿದೆ ಅಂತಾನೆ ಹೇಳ್ಬೋದು ಈ ನಂಬರ್ ಅನ್ನ ನೋಡಿದ್ರೆ. ಹಾಗಾಗಿ ಕರೆಕ್ಷನ್ ಗಾಗಿ ಕಾಯೋದು ಒಳ್ಳೇದು, ಹೊಸದಾಗಿ ಎಂಟರ್ ಆಗ್ಬೇಕು ಅನ್ನೋರು ನನ್ನ ಪ್ರಕಾರ. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ನಾನು ನನ್ನ ಒಪಿನಿಯನ್ ಹೇಳ್ತಿದ್ದೀನಿ ಅಷ್ಟೇ. ಇನ್ನು ಬ್ಯಾಲೆನ್ಸ್ ಶೀಟ್ ವೈಸ್ ಕಂಪನಿಯನ್ನ ನೋಡಿದ್ರೆ ಈಕ್ವಿಟಿ ಕ್ಯಾಪಿಟಲ್ 12 ಕ್ರೋರ್ ಇದೆ, ರಿಸರ್ವ್ಸ್ 2998 ಕೋಟಿ ಇದೆ, ಬಾರೋಯಿಂಗ್ಸ್ 671 ಕೋಟಿ ಇದೆ. ಓಕೆ, ಮ್ಯಾನೇಜಬಲ್ ಅಂತಾನೆ ಹೇಳ್ಬೋದು reserves and equity capital compare ಮಾಡಿದಾಗ. ಅಸೆಟ್ಸ್ ಎಸ್ಪೆಷಲಿ ಇತ್ತೀಚೆಗೆ ನೋಡಬಹುದು, 2025 ಅಲ್ಲಿ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆಲ್ಮೋಸ್ಟ್ 10,000 ಕ್ರೋರ್ಸ್ ಆಡ್ ಆಗಿದೆ. ಅಂದ್ರೆ ಕಂಪನಿ ತನ್ನ ಕೆಪಾಸಿಟಿಯನ್ನ ಚೆನ್ನಾಗಿ ಎಕ್ಸ್ಪ್ಯಾಂಡ್ ಮಾಡ್ಕೊಂಡಿದೆ, ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದೆ ಅಂತಾನೆ ಹೇಳ್ಬೋದು ಇದನ್ನ ನೋಡಿದ್ರೆ. ಈಗಲೂ ಕೂಡ ನೋಡಬಹುದು, CWIP capex work in progress 256 ಕೋಟಿ ಇದೆ. ಇನ್ವೆಸ್ಟ್ಮೆಂಟ್ಸ್ ಕೂಡ ಚೆನ್ನಾಗಿದೆ, 236 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ ಲಾಸ್ಟ್ ಇಯರ್. ಇನ್ನು ಕ್ಯಾಶ್ ಫ್ಲೋಗೆ ಬಂದ್ರೆ ಇಲ್ಲಿ ಯಾವ ರೀತಿ ಇದೆ ಅಂತ, ಆಪರೇಟಿಂಗ್ ಕ್ಯಾಶ್ ಫ್ಲೋ ಪಾಸಿಟಿವ್ ಇದೆ. ಲಾಸ್ಟ್ 2020 ಇಂದ ಕೂಡ ಕಂಪನಿ ಆಪರೇಟಿಂಗ್ ಕ್ಯಾಶ್ ಫ್ಲೋ ನಲ್ಲಿ ಪಾಸಿಟಿವ್ ಇದೆ. ಇನ್ನು ಇನ್ವೆಸ್ಟಿಂಗ್ ಆಕ್ಟಿವಿಟಿ ನೋಡಬಹುದು, ಫಿಕ್ಸ್ಡ್ ಅಸೆಟ್ಸ್ ಪರ್ಚೇಸ್ ಮಾಡ್ತಾ ಇದೆ ಕಂಪನಿ ಕಂಟಿನ್ಯೂಸ್ ಆಗಿ. ಇನ್ನು ಸಬ್ಸಿಡರೀಸ್ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ. ಫೈನಾನ್ಸಿಂಗ್ ಆಕ್ಟಿವಿಟಿಗೆ ಬಂದ್ರೆ ಇಲ್ಲಿ ಒಂದಷ್ಟು ಬಾರೋಯಿಂಗ್ ಅನ್ನು ಕೂಡ ಪಡ್ಕೊಂಡಿದೆ. ಹಾಗೆ ಒಂದಷ್ಟು ರೀಪೇಮೆಂಟ್ ಅನ್ನು ಕೂಡ ಮಾಡಿದೆ ನೋಡಬಹುದು, 194 ಕೋಟಿ. ಮೇಜರ್ ಆಗಿ ಕ್ಯಾಶ್ ಫ್ಲೋ ನೋಡುವಂತ ಸಂದರ್ಭದಲ್ಲಿ ಆಪರೇಟಿಂಗ್ ಆಕ್ಟಿವಿಟಿಯಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರಬೇಕು, ಅಲ್ಲಿ ಚೆನ್ನಾಗಿದೆ. ಕನ್ಸಿಸ್ಟೆಂಟ್ ಆಗಿ ಲಾಸ್ಟ್ 6 ಇಯರ್ಸ್ ಇಂದ ಕೂಡ ಕಂಪನಿ ಪಾಸಿಟಿವ್ ಕ್ಯಾಶ್ ಫ್ಲೋ ಹೊಂದಿದೆ ಆಪರೇಟಿಂಗ್ ಆಕ್ಟಿವಿಟಿಯಲ್ಲಿ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಅರೌಂಡ್ 29% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 20% holding ಇಟ್ಟಿದ್ದಾರೆ, DIIs 26% ಇದೆ, ಪಬ್ಲಿಕ್ ಹೋಲ್ಡಿಂಗ್ ಅರೌಂಡ್ 24% ಇದೆ. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್, ಸ್ವಲ್ಪ ಪ್ರಮೋಟರ್ಸ್ ಕಡಿಮೆ ಇದ್ದಾರೆ, ಅದೊಂದು ಪಾಯಿಂಟ್ ಅನ್ನು ನಾವಿಲ್ಲಿ ಅಬ್ಸರ್ವ್ ಮಾಡಬಹುದು. But at the same time FIIs DIIs compare ಮಾಡಿದ್ರೆ ಮೋರ್ ದೆನ್ 40% ಇದೆ, ಆಲ್ಮೋಸ್ಟ್ 47% ಹೋಲ್ಡಿಂಗ್ ಇದೆ. ಅದು ಒಂದಷ್ಟು ಕಾನ್ಫಿಡೆನ್ಸ್ ಅನ್ನು ಕೂಡ ಕೊಡುತ್ತೆ ಇನ್ವೆಸ್ಟರ್ಸ್ಗೆ, ಇಷ್ಟು ದೊಡ್ಡ ಮಟ್ಟದ ಹೋಲ್ಡಿಂಗ್ ಅನ್ನ FIIs DIIs ಇಟ್ಟಿದ್ದಾರೆ ಅನ್ನೋದು. ಸ್ಟಡಿ ಮಾಡಿ, ಕರೆಂಟ್ ಲೆವೆಲ್ ಅಲ್ಲಿ ಖಂಡಿತ ಎಂಟರ್ ಆಗ್ಲಿಕ್ಕೆ ಅಷ್ಟು ಒಳ್ಳೆ ಸಮಯ ಅಲ್ಲ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ರ್ಯಾಲಿ ಬಂದ್ರೆ ಎಂಜಾಯ್ ಮಾಡಿ, ಒಳ್ಳೆ ಪರ್ಫಾರ್ಮೆನ್ಸ್ ಅಂತೂ ಮಾಡಿದೆ, ಅದ್ರಲ್ಲಿ ಡೌಟ್ ಇಲ್ಲ. ನೋಡೋಣ ನಾಳೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಅಲ್ಲಿ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.